Hi friends, welcome back to Savita Life Kannada vlog YouTube channel. ಏನಾರ ಒಂದು ಚಂದಾಗ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡ್ರ ಮತ್ತೆ ಟ್ರೈ ಮಾಡೋಣ. ಹಾಂ, ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Savita Life Kannada vlog YouTube channel. ನಿಮಗೂ ಸ್ವಲ್ಪ ಬೇಸರ ಆಗಿರ್ತೈತಲ್ಲ, ಏನಾದ್ರು ಸ್ವಲ್ಪ ಚೇಂಜ್ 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 ಮಾಡ್ಬೇಕಂತ ನಾನು ಎಷ್ಟು ಪ್ರಯತ್ನ ಮಾಡ್ತೀನಲ್ರಿ, ನನಗೆ ಗೊತ್ತಿರುತ್ತಾ. ಆದರೂ ಒಂದೊಂದು ಏನು ಮಾಡೋದು, ನಾವು ಕೂಡ ಸ್ವಲ್ಪ ಚೆನ್ನಾಗಿ ಬ್ಲಾಗ್ ಮಾಡಬೇಕು. ನೋಡೋರ್ಗೂ ಪಾಪ ಬೇಸರ ಆಗುತ್ತೆ, ನನಗೂ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಏನು ಮಾಡ್ಬೇಕ್ರಿ ಫ್ರೆಂಡ್ಸ್, ನನ್ನ ಲೈಫ ಹಿಂಗೆ ಐತಿ, ನಾನು ಅದನ್ನ ಶೇರ್ ಮಾಡ್ಕೋಬೇಕು. ಬ್ಯಾರೇದು ಆರ್ಟಿಫಿಷಿಯಲ್ ನನ್ನ ಕಡೆಯಿಂದ ಒಟ್ಟ ಶೇರ್ ಮಾಡ್ಕೊಳೋದು ಆಗಂಗಿಲ್ಲ. ನಂದು ಏನು ರಿಯಾಲಿಟಿ ಐತ್ಲ, ನಾನು ಅದನ್ನ ಶೇರ್ ಮಾಡ್ಕೋತೀನಿ. ಓಕೆ, ಅದನ್ನು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನೋಡೋರದ್ರಿ, ಅವ್ರಿಗೋಸ್ಕರ ನಾನು ಬ್ಲಾಗ್ ಮಾಡ್ತೀನಿ. ಓಕೆ, ನೈಟ್ ರೀ ಯಜಮಾನ್ರು ಊಟಕ್ಕಿಲ್ಲ, ಅವರು ಕೆಲ್ಸದ ಮ್ಯಾಗ ಊರಿಗೆ ಹೋಗ್ಯಾರ, ಇನ್ನ ನೈಟ್ ಬರ್ತಾರ ಅವ್ರು. ಎಷ್ಟೊತ್ತಿಗೆ ಬರ್ತಾರ ಏನು ಬರ್ತಾರ ನಂಗೆ ಗೊತ್ತಿಲ್ಲ. ಅದಕ್ಕಂತೇಳಿ ಸದ್ಯಕ್ಕೆ ನಾವು ಏನು ಮಾಡಕತ್ತೀವಂದ್ರ, ಏನಾರ ಸ್ವಲ್ಪ ನಾಷ್ಟ ಗಿಷ್ಟ ಮಾಡ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡು ದಾಲ್ ಕಿಚಡಿ ಮಾಡ್ಬೇಕಂತ ಅಂದಿದ್ದೆ. ಈಗ ಅಷ್ಟು ಮಾಡೋಷ್ಟು ಪೇಷನ್ಸ್ ಇಲ್ಲ, ಅವಲಕ್ಕಿ ಮಾಡತ್ತೀನಿ. ಸ್ವಲ್ಪ ಹರಳದಾವು, ಒಂದಿಷ್ಟು ತಿಂದು ಮ್ಯಾಗ ಅವಲಕ್ಕಿ ತಿಂದ್ರೆ ಆತದ. ಉಳ್ಳಾಗಡ್ಡಿ ನೋಡ್ರಿ, ಅರ್ಧಕ್ಕರ್ಧ ಕೆಟ್ಟ ಹೋಗ್ಯಾವ. ಅವಕ್ರಿ ಮಮ್ಮಿ ತಮ್ಮಲೆ ಮಾಡ ಜಳ ಮಳಿ ಆಗಲೇ ಮಳಿ ಬಂತ್ರಿ, ವಿಡಿಯೋದಾಗ ಕ್ಯಾಪ್ಚರ್ ಮಾಡ್ಕೊಳೋದಕ್ಕೆ ಆಗಲಿಲ್ಲ. ಮೊನ್ನೆ ನಮ್ಮ ಅಪಾರ್ಟ್ಮೆಂಟ್ನೊಳಗೆ ಇಡೀ ದಿನ ನೀರಿರಲಿಲ್ಲ, ಇವತ್ತ ಇಡೀ ದಿನ ಲೈಟ್ ಇರಲಿಲ್ಲ. ಇಡೀ ದಿನ ಅಂತಂದ್ರೂ ಒಂದು ಇಡೀ ದಿನ ಅಂತಂದ್ರೂ ಒಂದು 11:30 11:45 ಆಗಿತ್ತ ನೋಡ್ರಿ. 11:30 11:45 ಆಗಿತ್ತು. ಅಷ್ಟೊತ್ತಿಗೆ ಲೈಟ್ ಹೋದು 7:30ಗೆ ಬಂದವ ಲೈಟ್. ಏನು ಮಾಡೋದು, ಯಾಕೆ ಹೋಗ್ಯಾವ ಏನಾಗ ಅಂತ ಡೀಟೇಲಾಗಿ ಶೇರ್ ಮಾಡ್ಕೊಳಕ್ ಆಗಲ್ಲ. ಎಲ್ಲ ಇಡೀ 24 ಫ್ಲಾಟಿನ ಮಂದಿ ಏನು ಅದೀವಿ ಎಲ್ಲರೂ ಹೋಗಿದ್ದು. ಪಾರ್ಕಿಂಗ್ ಏರಿಯಾದ ಲೈಟ್ ಇದ್ದಿಲ್ಲ, ಲಿಫ್ಟ್ ಚಾಲು ಇಲ್ಲ, ಎಲ್ಲರ ಮನೆ ಲೈಟ್ ಚಾಲು ಇಲ್ಲ, ಎಲ್ಲ ಟೋಟಲಿ ಝೀರೋ ಅಂತ ಅನ್ಕೋರಿ. ಸೊ ಯಾಕೆ ಏನು ಅಂತ ನನಗೆ ಹೇಳಕ್ಕಾಗಂಗಿಲ್ಲ. ಬಟ್ ನಾನು ಕೂಡ ಇಲ್ಲಿ ಒಬ್ಬ ಸದಸ್ಯ ಅದೀನಿ ಈ ಪ್ಲಾಟಿಂದು. ಸೊ ಹಾಗಾಗಿ ನಾನು ಕೂಡ ನನ್ನದೇ ಆದಂಥ ಒಂದು ಅಧಿಕ ಹಕ್ಕಿನ ಮನೆ ಐತಿ. ಸೊ ನನ್ನ ಜೀವನದೊಳಗೆ ನಂದು ಏನು ನಡಿತೈತಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಂತೇಳಿ ನಾನು ಹೇಳ್ಕೊಂಡೆ. ಇಡೀ ದಿನ ನೀರು ಇದ್ದಿದ್ದಿಲ್ಲ. 12 ಗಂಟೆ ನೋಡಿ ನೀರು ಬರಕತ್ತವ ನೋಡು.
आमचं पाणी असतंय बघ. आमचं पाणी असतंय बघ.
ಏ ನೋಡಯ್ಯವ್ವ, ನೋಡು ಸ್ನೇಹ, ತುಂಬಿಡು ನೀರ್ ಬಂದು ಅಂದ್ರ. ಸೊ ಹಂಗ್ ಮಾಡಿ ಹಿಂಗ್ ಮಾಡಿ ದೊಡ್ಡ ದೊಡ್ಡ ರಾಧ ಅಂತ ಎಲ್ಲ ಆಗಿ ಸಾಯಂಕಾಲ ಒಂದೇನೋ ಕಲೆಕ್ಷನ್ ಕೊಟ್ಟು ಸುಮ್ ಮನಿ ಪೂರ್ತಿಕ್ ಅಷ್ಟೇ ಲೈಟ್ ಚಾಲು ಇಟ್ಟಾರ್ರಿ.
ते आमचं पाणी होतं म्हणजे ते कसं वास मारत होतं, बाहेर कसं वास मारत होतं.
ವಾಸ ಮಾರಲಾಗ್ಲಿ ಪಾಣಿ.
नाही. अगं ते हे ग.
ಮತ್ತೆ ಬರುಣ್ಗೆ.
आमचं पाणी असतंय बघ.
ಓಕೆ ಫ್ರೆಂಡ್ಸ, ಈಗ ಅವಲಕ್ಕಿ ಮಾಡಿ ಸಿಗ್ತೀನಿ. ಭಾಳ ದೊಡ್ಡ ರಾಧ ಅಂತ ಆಗೈತಿ. ಸಾಯಂಕಾಲ ಅಷ್ಟೊತ್ತಿಗೆ ಲೈಟ್ ಬಂದಾವು. ಮೊಬೈಲ್ ಮೊದಲು ಚಾರ್ಜಿಂಗ್ ಹಚ್ಕೊಂಡೆ, ಮೇನಾಗಿ ಅದೇ ಬೇಕಲ್ಲ. ಉಳ್ಳಾಗಡ್ಡಿ ನೋಡ್ರಿ ಕಾಕ್ ಹೆಂಗೆ ಅದಾವ. ಚಾರ್ಜಿಂಗ್ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದೇ ಇದೆಲ್ಲ ಹಿಂಗೆ ಹಾಕತ್ತಾವಲ್ಲ, ಒಂದಿರನ ಒಂದು ಲೈಫ್ನಾಗ ಇರಬೇಕಂತೇಳಿ ಸ್ವಲ್ಪ ನಾವು ಅತ್ತೆ ಸೊಸಿ ಡಿಸ್ಕಸ್ ಮಾಡ್ಕೋತ ಕೂತಿದ್ವಿ. ಒಬ್ರಿಗೊಬ್ರು ಆಸರ ಮಾತು ಕತಿ ಆಸರಿಕೆ ಬ್ಯಾಸರಿಕೆ ಅಂತೇಳಿ. ಅದಾದ್ಮ್ಯಾಗ ಮತ್ತೆ ಚಾ ಬಿಸ್ಕಿಟ್ ಅದೆಲ್ಲ ಕೂಡ ತಿಂದ್ವಿ. ಸ್ವಲ್ಪ ಲೇಟಾಗಿ ತಿಂದ್ವಲ್ಲ, ಹಾಗಾಗಿ ಹಶು ಸ್ವಲ್ಪ ತಡ್ಕೋತು.
मम्मी, दीदी साबण लावली वाटतं अंगाला.
ನೀನ್ ಬರೀ ಇದ ಪಿರದಿನಿ ನಿಂದು. ದಿದಿ ಸಾಬೂನ್ ಹಚ್ಕೊಂಡಿಲ್ಲ, ಹಲ್ ತಿಕ್ಕೊಂಡಿಲ್ಲ, ಮಾರಿ ತಕೊಂಡಿಲ್ಲ.
ते आमचं
ಬರೀ ಪಿರಾದಿ ಹೇಳಕ್ ಕುಂದ್ರ ನೀನು.
त्यांचं वास
ಇವ್ರ್ ಪಿರಾದಿ ಕೇಳಿ ಕೇಳಿ ಸಾಕಾಗಿ ಚಿಟ್ಟಾಗುತ್ತೆ ನನಗಂತ್ರು.
पुडी.
ಈಗ ಲೈಟ್ ಅದಾವ, ಫಟ್ ಅಂತೆ ಮಾಡ್ಕೊಂಡು ಕಡೆಗೆ ಹಾಕ್ತೀನಿ ರೀ.
अरे बघ, जेवत जेवत.
ಅವಲಕ್ಕಿ ಮಾಡಿ ನೋಡ್ರಿ ಮಸ್ತಾಗಿ ಬಿಸಿ ಬಿಸಿ ಅವಲಕ್ಕಿ. ಹೊರಗಂತೂ ಮಳೆ ಚಾಲು ಆಗೈತೆ ಮತ್ತೆ ಒಳ್ಳೆ. ಯಾವ್ದಾರ ಬಿಸಿ ಬಿಸಿದ್ ಮಾಡಿ ತಿನ್ನೋದವ. ಇದು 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 ಕವರ್ ಹಾಕ್ಸಿ ಇದು ವಿಡಿಯೋನೇ ಚಂದ ಬರಲಾಗೈತಿವ. ಒಂದು ಕಡೆ ಚಲೋ ಬರ್ತಾ, ಒಂದು ಕಡೆ ಇದು ಬರ್ತಾ. ಅವಲಕ್ಕಿ ಬರೀ ಈಗ ಇದ ತಿನ್ನ ಬಿಸಿ ಬಿಸಿದು. ಇಲ್ಲಿ ನೋಡ್ರಿ ಪಾರಿವಾಳಗಳು ಎರಡು ಮೂರು ಬಂದು ಕೂತಿದ್ವು ರೀ. ಜಸ್ಟ್ ಕ್ಯಾಮ್ರಾ ಓಪನ್ ಮಾಡೋದ್ರಾಗೆ ಹೋಗ್ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಹೊಲಸು ಮಾಡ್ತಾವ್ರಿ ಬಂದು, ಸುಮ್ ಕುಂದ್ರಂಗಿಲ್ಲ. ಬಟ್ಟೆ ಪಟ್ಟೆ ಹಾಕಿದ್ವಂದ್ರ ಅವು ಎಲ್ಲ ಹೊಲಸು ಮಾಡಿ ಹೋಗ್ಬಿಡ್ತಾವೆ ಬಟ್ಟೆ ಮ್ಯಾಗ. ಅದಕ್ಕೆ ಬೇಜಾರಾಗೋದು, ಒಂಥರ ಸಿಟ್ಟು ಬರ್ತದೆ. ನೀಟಾಗಿ ಮೊದಲ ನೀರಿಂದ ನಮ್ಮದು ಎಲ್ಲ ನಡ್ದೈತಿ. ಗರತ ನೈ. ನೋಡ್ರಿ ಅಲ್ಲಿ ಹೋಗಿ ಹಾರ್ಕೊತಾವ ನೋಡ್ರಿ. ಎಟ್ಟೆಲ್ಲ ಇಕ್ಕಿ ಬಿಕ್ಕಿ ಎಲ್ಲ ಹಾಕಿ ಮಾಡಿ ಹೆಂಗೆ ಮಾಡ್ಯಾವ. ಯಾವ ಥರ ಮಾಡ್ಯಾವ ನೋಡ್ರಿ ಎಲ್ಲ ಹೊಲಸ. ನಶೀಬ್ರಿ ಹಂಗೆ ಹಿಂಗೆ ಮಾಡಿ ಬರೀ ಎಲ್ಲರ ಮನ್ಯಾಗ ಲೈಟ್ಗಳು ಅಷ್ಟೇ ಹತ್ಯಾವ. ಲಿಫ್ಟ್ ಅಂತೂ ಬಂದದ, ಲಿಫ್ಟಿನ ಕಲೆಕ್ಷನ್ ಇಲ್ಲ. ಪೆಂಟುಡಿಗೆ ಮ್ಯಾಗ ಅಡ್ಡಾಡಬೇಕು. ಇನ್ನು ಬೋರಿನ ಕಲೆಕ್ಷನ್ ಚಾಲು ಇಟ್ಟರೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ, ನೋಡ್ಕೊಂಬರ್ಬೇಕು. ಕೆಳಗಡೆ ನೀವು ಹೋಗಿ ಒಂದೆರಡು ಕೂಡ ನೀರು ತರಬೇಕು. ಎಲ್ಲರಿಗೂ ಹೆರೆ ನಡ್ದದ್ರಿ, ನಮಗೊಬ್ಬರಿಗೆ ಅಲ್ಲ. ನಮ್ಮ ಅವ್ರ ಟಿವಿ ನೋಡ್ಕೊತ ಕೂತಾರ.
ಒಂದಿಲ್ಲ ಒಂದು. ಇದಂತೂ ಭಾಳ ಡೇಂಜರ್ ಆಗೈತ್ರಿ ಎಲ್ಲರ್ಕಿನ. ತುಂಬಿಟ್ಕೊಂಡು ನೀರು ಎಲ್ಲ ಹೆಂಗೆ ಸಾಲ್ತಾವೆ ಹೇಳ್ರಿ ಫ್ರೆಂಡ್ಸ್. ಮಾಡಿರಿ, ನೀರು ಹೊಂಟಾವ್ರಿ.
ಅಂತ ದುಸರೆಲ್ಲ
ಹ್ಞೂ.
ಅಂತ ವೈರ್.
ಎಲ್ಲ ಹೈರಾಣ ಹೈರಾಣ ನಡ್ದದ ನೋಡ್ರಿ ಜೀವನ. ಹಾಂ, ನೀನು ಇದು ಕಲೆಕ್ಷನ್ ಚಾಲು ಆಗೈತ್ರಿ.
ಅಯ್ಯ, ಅರ್ಧ ಮ್ಯಾಗ ಹೋಗಿ ಟಾಕಿ ತುಂಬ ಖಲಾಸ್ ಆಗ್ಯಾವ, ಮ್ಯಾಗ ಹೋಗಿ ತುಂಬೇ ಇರ್ಬೇಕೀಗ. ಅರ್ಧ ಟ್ಯಾಗ್ ಹೋಗ್ಯದ. ಅದೇ ಮ್ಯಾಗಿನ ಚಾಲು ಮಾಡ್ರಿ ಇಲ್ಲಿತ್ತಿದ.
ಅದೇ ಮ್ಯಾಲಿನ ಚಾಲು ಮಾಡೋದು ದೋನ್ ಬಿಡ್ತಮ್ಮ.
ಎಲ್ಲಿ ಹೊಂಟೀನಿ?
ಈಗ ಏರ್ಸಿರಿ, ಇನ್ನೂ ಕಾಕ್ ಚಾಲು ಮಾಡಿಲ್ಲೇನ್ರಿ? ಮತ್ತು ಲಿಫ್ಟಿಂದು ಇದ್ರದ್ದು ಬಂದ್ ಐತಂದ್ರಲ್ಲ, ಲಿಫ್ಟ್ ಬಂದಿಟ್ಟರಿ. ಏನಪ್ಪ, ಒಂದಿಲ್ಲ ಒಂದು ಹೈರಾಣ ನಡ್ದದ್ರಿ ಫ್ರೆಂಡ್ಸ್. ಸೆಕೆಂಡ್ ಫ್ಲೋರಿಗೆ ಪ್ಯಾಂಟೂನ್ಗೆ ಇಳಿದು ಏರೋದಂದ್ರೆ ದಮ್ ಹತ್ತತ್ರಿ. ಈಗ ಲಿಫ್ಟ್ ಅದೆಲ್ಲ ಬಂದದ. ಪಾಪ 5ನೇ ಅಂತಸ್ತು 6ನೇ ಅಂತಸ್ನವರು ಹೆಂಗೆ ಅಡ್ಡಾಡ್ತಾರೋ, ವಯಸ್ಸಾದವ್ರು ಅದಾರ, ಸಣ್ಣ ಮಕ್ಳು ಅದಾರ. ಏ ಹೂವ ಭಾಳ ಜಡ ಬಂದ್ಬಿಡ್ತೀರಿ ನೋಡ್ರಿ ಫ್ರೆಂಡ್ಸ. ಏನಾಗೈತೆ ಅಂತ ನಂಗೆ ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ, ಬಟ್ ಹೈರಾಣ ಹತ್ರ ನಡ್ದೈತೆ ನೋಡ್ರಿ. ಹಂಗೆ ಹಿಂಗೆ ಮಾಡಿ ನೀರಿಂದ ಇಷ್ಟು ಕಲೆಕ್ಷನ್ ತೊಗೊಂಡಾರತ್ತ. ಈಗ ಮೊದಲು ಎಲ್ಲ ಬಿಟ್ಟು ನೀರು ತುಂಬ್ಕೊಳೋ ಕೆಲಸ ಮಾಡ್ಬೇಕ್ರಿ ಸದ್ಯಕ್ಕೆ. ಚಲೋ ಮಾಡಮ್ಮಮ್ಮ, ಎಲ್ಲ ತುಂಬ. ಅಯ್ಯ, ನನ್ನ ಕಟ್ಟಿರ್ತೀಯ ಮತ್ತು ಕೇಳ್ತೀಯನ? ಇನ್ನು ನನ್ನ ಮಗ ಕೇಳಿದ್ರಾಗದಲ್ರಿ. ಸರಿ ಸರಿ, ಅದನ್ನ ಬಕೆಟ್ ಹತ್ತ ಸರ್ಸ್ಬಿಡು ಮಮ್ಮ. ಬಕೆಟ್ ಸರಿ ಸರಿ ಗುಣಿಗೆನೇ ಇಟ್ಬಿಡು. ಹಾಂ ಮಮ್, ಆ ಕಡೆ ಬೇಡ. Good girl. ಅದು ಅದು ಹಾಂ, ಅವು ಚಲ್ ಪೈಲದ್ ಚಲ್ ದಾಸ ಹೋಗಿದ್ದು. ತುಂಬಿದ ಮ್ಯಾಗ ಇವನ್ನೆಲ್ಲ ತುಂಬಿಡ್ತಿ. ನಾ ಬಂಡ್ಯಾಗ ತಿಕ್ಕೋತೀನಿ. ಟಾಯ್ಲೆಟ್ದಾಗ ತುಂಬಿದೆ ನೋಡ್ತೀನಿ ರೀ. ಅಲ್ಲೇನು ಗ್ಯಾಸ್ ಕಟ್ಟಿ ಗ್ಯಾಸು ಎಲ್ಲ ಸ್ವಚ್ಛ ತೊಳ್ಕೊಂಡೀನಿ ರೀ. ನೀರು ಇಟ್ಟೀನಿ, ಬಾಂಡೆಗಳೆಲ್ಲ ಒಟ್ಟು ತಿಕ್ಕೊಂಡೆ, ಸಿಂಕ್ ಅದೆಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡು ನೋಡ್ರಿ. ನೀರಿದ್ದಾಗ ಮಾಡಿದ್ರೆ ಕೆಲಸ ತಳ ತಳ ಅನ್ನಂಗೆ ಆಗ್ಬಿಡುತ್ತಾ. ಇಷ್ಟಿಷ್ಟೇ ನೀನು ತೊಗೊಂಡು ಮಾಡೋದು ರೂಢಿ ತಪ್ಪಿಟ್ಟೈತಿ. ಸೊ ಈಗ ನೀರು ಅದಾವ್ರಿ ಏನ ಫ್ರೆಂಡ್ಸ.
ನೋಡಿ, ನೀರು ಅದಾವ, ಎಷ್ಟು ಬಂದಾವ. ಯಾ ಗ್ಯಾಪ್ನ್ಯಾಗ ಹೆಂಗೆ ತಿಕ್ಕಿದ್ನೆ ಬಂಡೆ ಗೊತ್ತಾಗಲಿಲ್ಲ. ಸ್ನೇಹ ಒಂದು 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 ಅಷ್ಟು ಬಾತ್ರೂಮ್ನಾಗ ತಿಕ್ಕ್ಯಾಳ್ರಿ. ಈ ಕಸ ಹೊಡ್ಯಾಕತ್ತಾಳ. ಯಜಮಾನ್ರು ಇಷ್ಟೊತ್ತನ ಕೆಳಗಡೆ ನಿಂತು ಬಂದರು ಪಾರ್ಕಿಂಗ್ನ್ಯಾಗ. ಈಗ ನೀರು ಕಾಸೀನಿ, ಅವ್ರಿಗೆ ನೀರು ಹಾಕಿ ಈಗ ನಾಷ್ಟಕ್ಕೆ ಮಾಡೋಕೆ ರೆಡಿ ಮಾಡ್ತೀನಿ ರೀ. ಕುಡಿಯೋ ನೀರಿಲ್ರಿ, ನೀರು ತರಕ್ಕೆ ಹೊಂಟ್ರ ಅಪ್ಪ ಮಗಳು. ಹಾಂ ಹಾಂ, ನಾಷ್ಟ ಆಯಿತು. ನಾಷ್ಟ ಆದ ಪುರ್ಸತ್ಗಿಲ್ಲಾರ್ದನೆ ಹಾಲು ತೊಗೊಂಡು ಬಂದರು. ಈಗ ಚಹಾ ಮಾಡು, ನೀರು ತರ್ತೀನಿ ಅಂತ ಹೇಳ್ಯಾರಿ. ಪಿಲ್ಲನ ಕೈಯಾಗ ಹಾಲು ಕೊಟ್ಟು ಕಳ್ಸ್ಯಾರ ಯಜಮಾನ್ರು. ಚಹಾ ಮಾಡ್ಬೇಕಾ. ಅಲ್ಲಿ ನೋಡ್ರಿ, ಎಷ್ಟು ಚಂದ ಬಳ್ಳಿಗಿದೆ. ಇವು ಆ್ಯಕ್ಚುಲಿ ಇದ್ರದ್ದು ಕಾಣಿಸ್ತದ್ರಿ ಫ್ರೆಂಡ್ಸ, ಅವ್ರಿಕಾಯಿ. ಅವರೇಕಾಯಿ ಇಲ್ಲಿ ಒಳಗಡೆ ಆಗ್ಯಾವ್ರಿ ಆಲ್ರೆಡಿ ಕಾಯಿ. ಒಂದು ಸೀಗ್ರಿ ಭಾಳ ಅದ್ರಿಪ್ಪ, ಕಂಡಪಟ್ಟಿ ಸೀಗ್ರದ್ರಿ ಇಲ್ಲಿ ನೋಡ್ರಿ. ಹೋಗೋಕ್ಕಾಗಲ್ಲ, ಹುಳ ಉಪ್ಪಡಿ ಭಾಳ ರೀ. ಹಂಗಾಗಿ ಬಿಸಿಲಂತೂ ಚರ್ರನಂಗೆ ಬಿದ್ದದ್ರಿ. ಇಲ್ಲೇ ಬಿಸಿಲಿಗೆ ತುಳಸಿ ಗಿಡಕ್ಕೆ ಬಿಸಿಲು ಬೇಕಂತ ಹೇಳ್ಯಾರ. ಇಲ್ಲಿ ಕರೆಕ್ಟ್ ಆಗ್ತದ್ರಿ. ಬೆಳಗ್ಗೆ ಎಳೆ ಬಿಸಿಲು ಚೆನ್ನಾಗಂತ ಅನಿಸ್ತೈತೆ. 12 ಗಂಟೆ ತನಕ ಬರುತ್ತಾ. ಈಗ ಇಲ್ಲೇ ಇಟ್ಟೈತೆ ನೋಡ್ರಿ. ಇನ್ನು ಪಾಟ್ನೊಳಗೆ ಹಾಕ್ಬೇಕು, ನೋಡೋಣ, ಆಮೇಲೆ ಹಾಕ್ತೀನಿ. ಹಾಂ.
मंदुका कलर पण कर.
ಚಾ ಪಾಯ್ಜೆ म्हणा, ये म्हणले ना. ನಡಿ, ಮಾಡ್ತೀನಿ ನಡಿ. कुठे गेले मल्लू काका?
त्यांनी काम करायला गेले आले.
संध्याकाळी आल्यावर पितेत म्हणा. चल छान आहे, त्यांची चेष्टा केले. ಬಾಜುಕಿ ನಟ್ಟಿ ಕೊಡ ಇಸ್ಕೊಂಬಂದಿದ್ದೀವಿ ನೋಡ್ರಿ, ಅದನ್ನ ತುಂಬಿಟ್ಟಿವಿ. ಈಡ ಏ ಏ ಏ ಏ ಪಿಲ್ಯಾ, ನೀನು ಮಾಡ್ತೀನಿ ಅಂದ್ರೆ ನಿನಗೆ ಇವೆಲ್ಲ ತುಂಬಿಟ್ಕೋಬೇಕಾಗತ್ತೆ ನೋಡ್ರಿ.
तुला तर मी चाललो.
ದೊಡ್ಡ ಬ್ಯಾರಲ್ಗೆ ಜಾಗ ಇಲ್ಲಿ ಇಲ್ಲಿ ಮಾಡಿದ್ರೆ ಬರುತ್ತೆ ತುಂಬಿಟ್ಕೊಂಡ್ರೆ. ಆದ್ರೆ ಭಾಳ ಅಡಚಣೆ ಆಗ್ಬಿಡ್ತ್ರಿ, ಈ ಕಡೆ ಆ ಕಡೆ ಅಳಗಾಡೋಕ್ಕಾಗಲ್ಲ. ಇದು ಎಷ್ಟು ದೊಡ್ಡ ಡೋರ್ ಐತಿ, ಆ ಮೂಲೆಗಿಟ್ರು ಆ ಡೋರಿಗೆ ಅನುಕೂಲ ಆಗಂಗಿಲ್ಲ ರೀ. ಸೊ ಈ ಮೂಲೆಗಿಟ್ರೆ ಇಲ್ಲಿ ಸಿಂಕ್ ಬರುತ್ತೆ. ಆಗ ಆ ಮೂಲೆಗಿಡಕ್ಕೆ ಹೋದ್ರೆ ಅಲ್ಲಿ ಮೋರಿ ಐತಿ. ಇಲ್ಲಿ ನಟ್ ನಡು ಇಡೋಕ್ಕಾಗಲ್ಲ, ಇಲ್ಲಿ ಪಾಯಿಂಟ್ ಐತಿ. ನೀ ಅದನ್ನು ತಿಂದು ಇಲ್ಲಿ ಉಪ್ಪಿಟ್ಟು ತಿಂದ ಕೇಸ್ ನೀನು ಮಾಡೋದು ಮಾಡಿ ನೀ ಕೆಲಸ ನೀನು ನಡಿ. ಏನಾರ ಮಾಡಂದ್ರೆ ಏನಾರ ಮಾಡ್ತಾನೆ.
आज 1 तारीख आहे मम्मी, 1 तारीख आहे.
ಅವು ಫುಲ್ ತಳಕಂಡವ್ರಿಗೆ ಒಂಥರ ಸ್ಮೆಲ್ ಬರುತ್ತಾವು. ಖಲ್ಲಾಸ್ ನೀರು ನೀರ ಸ್ನೇಹ ಇಟ್ಟಿನಿ ರೀ ಈಗ ಜಳಕಕ್ಕೆ ನೋಡ್ರಿ. ಇನ್ನೇ ಜಸ್ಟ್ ನಾಷ್ಟ ಮಾಡಿದ ಗುಟ್ಟೆನ ಮತ್ತು ಎಲ್ಲ ತಿಕ್ಕಿಟ್ಟೆ. ಈಗ ಏನಾಗಾರ ಸಿಂಕ್ ಖಾಲಿ ಮಾಡ್ರಿ, ಖಾಲಿ ಮಾಡ್ರಿ ಅನ್ಬೇಡ್ರಿ. ಮೊದಲು ನಾಷ್ಟ ಮಾಡೀನಿ ನೋಡ್ರಿ. ನನ್ನ ಮಗನಿಗೆ ಕೊಟ್ಟಿನಿ, ಅರ್ಧಂಬರ್ಧ ತಿಂದು ಅವ್ರ ಪಪ್ಪ ಕೂಡ ಹಾಲು ತರಕ್ಕೆ ಹೋಗಿದ್ದ. ಯವ್ವ, ವೀಡಿಯೋ ಮಾಡ್ಕೊತ ನಿಂತು ಬೈಸ್ಕೊತೀನಿ. ಚಾಕ್ ಇಡ್ತೀನಿ. ಏ ಖರೆ ಖರೆ ಹೆಂಗೆ ಮಲ್ಕೋಕ ಬರ್ತೀನಿ ನೀನು ಚಾಕ?
हम्म.
ಕದಿ ಹಾಲು ತರ ಮೈದ್ನ ಬೆಟ್ಟೆಗೆ ತಳ ಮೈ ಮಲ್ಲು.
अयो.
ಪಿಲು ಕಾತ್ರಿಯಲ್ಲಿ ಟೆಪ್ಪ ನಾನು.
ಇದು ಅಷ್ಟೇ.
ಇಲ್ಲಿ ಯಾರಿಟ್ರು?
ಅಷ್ಟೇ ಆಗ್ತಿತ್ತು.
ಇಲ್ಲೇ ಇಟ್ಟಿದ್ನಲ್ಲಪ್ಪ ಗಳಿ. ಕೈನ ಸುದ್ದಿಲ್ಲ ಬರ್ರಿ ನನ್ನ ಅಂಕರ್.
ಇದು ಬೀಜದ ಲೋತ್ ಬಹುಜಾತಲ್ಲ.
ಆಕೆ ಯಾಕೆ ತೊಗೊಂಡಿದ್ಲು?
ಯಾರು ಸಲಗಲಿ ಹೋಗ್ತಿ?
ಚಾಕು ಐತ್ರಿ, ನೋ ಟೆನ್ಷನ್. ಅದು ಸಿಗತನ ಸಮಾಧಾನ ಇಲ್ಲ. ಈಗ ಬಂದ್ರೆ ನೀವು ಪಪ್ಪ?
ಅಲ್ಲ.
ಪಪ್ಪ ಅಲ್ಲೇಕಾ? ಗಾಡಿ आवाज आले का? नाही ना?
ಅಲ್ಲ.
ಇವು ಈಗ ಕುಡಿಯೋ ನೀರು, ಮುನ್ಸಿಪಾಲ್ಟಿ ನೀರು ಹೋಗ್ಯಾವ್ರಿ, ಖಾಲಿ ಆಗ್ಯಾವ. ಈಗ ಬಿಟ್ರು ಕುಡಿಯೋ ನಳಕ್ಕೆ ಫಿಲ್ಟ್ರ್ ಇದ್ದರಿಗೆ ಬೇಷ್, ಅವು ರುಚಿ ಗೊತ್ತಾಗಲ್ಲ, ಫಿಲ್ಟ್ರ್ ಆಗಿ ಬರ್ತಾವ. ಈಗ ಸ್ವಲ್ಪ ನಾವೇನಾದ್ರೂ ಅಡ್ಗೆಗೆ ಪಡಿಗೆ ಬಳಸ್ಬೇಕಂದ್ರ ಚಾ ಮಾಡಕ್ಕೋರ ಬೋರಿ ನೀರು ಚಾ ಹೊಡಿತೈತಿ. ಬ್ಯಾಳೆಗಳು ಕುದ್ಸಕ್ ಹೋದ್ರ ಬ್ಯಾಳೆಗಳು ಅಂತರೂ ಹಂಗೆ ಇರ್ತಾವ್ರಿ, ಒಟ್ಟ ಕುದಿಯಂಗಿಲ್ಲ. ಜಡ ನೋಡ್ರಿಪ್ಪ.
ಆ.
ಗಟ್ಟಿ ಇರ್ತಾವ್ರಿ ಹಾಲು. ಹಂಗ ನೀವು ಓಡಾಡ್ಬೇಡ, ಎಣ್ಣೆ ಚಲ್ತಿ. ದಾಳಿ ಹೊಡಿಲಿ ಲೈಟ್ರ ಮೊನ್ನೆ ತಂದಾರ ನೋಡ್ರಿ. ಬ್ಯಾಸ್ ರೆಡಿ ಆಗ್ಬಿಡ್ತಿ ಹಿಂಗ ಆಗ ನನಗಂತೂ ಜರ ಚಲೋದು ಕಂಪ್ನಿ ತರ್ಬೇಕಿಲ್ಲ.
ಇದು ಅಲ್ಲೇ ಪಕ್ಕದಲ್ಲಿ ಆಟ್ಲ ಚಾಲು ನಿಂತದ.
ಅರೇ ಪಪ್ಪ ಚಾಂಗ್ಲ ಅಲ್ಲೇ ನಿಂತೈತಿ, ಡೂಪ್ಲಿಕೇಟೇ. ಕಂಪ್ನಿದು 100-120 ರೂಪಾಯಿದೊಳಗೆ ತರ್ತತ್ರಿ. ಹಿಂಗ ಆಗನ ತಲೆ ಕೆಟ್ಟು ಬಿಡ್ತ ಅಡ್ಗೆ ಮನ್ಯಾಗ. ಕಡ್ಡೆ ಬಿ ತಗೊಂಡು ಏನ್ ಮಾಡ್ತದ ಏನ್ ಬಿಡ್ತದ. ಹಿಂಗಾಗನ ಗಂಡ್ಮಕ್ಳ ಮ್ಯಾಗ ಇಟ್ಟು ಸಿಟ್ಟು ಬರ್ತರಿ. ಕಡ್ಡೆ ಬೀಲಿಕ್ಕೆ ಏನ್ ಮಾಡೋದು ಹೇಳ್ರಿ ಫ್ರೆಂಡ್ಸ್. ಈಗ ಯಾರ ಮನ್ಯಾಗ ಕಡ್ಡೆ ಬಿ ಇಡೋದು ಭಾಳ ಕಡಿಮೆ ಈ ಸದ್ಯಕ್ಕ. ಸುಮ್ ಜಗಲಿ ಮುಂದಂತ ಎಷ್ಟೋ ತರಿಸ್ಕೊಂಡಿರ್ತೀವಿ, ಬೇಷ್ ಆಗುತ್ತೆ. ಇರ್ಲಿಕ್ಕಂದ್ರೆ ಎಷ್ಟು ಹೈರಾಣ ಆಗುತ್ತೆ ಹೇಳ್ರಿ. ಮೊನ್ನೆ ಒಂದು ತಿಂಗಳು ಇಲ್ಲಾರ್ದೆ ಈಗ ಬರೀ ಕಡ್ಡಿ ಕಡ್ಡಿ ಬುರ್ಸ್ ತಗೊಂಬ ಅಂದ್ರ ಒಂದು ನಾಲ್ಕೈದು ಕಡ್ಡಿ ಬುರ್ಸ್ ತಂದಾರ್ರಿ. ಅಂದ್ರೆ ಲೈಟ್ರ್ ತರಕ್ ತಯಾರಿಲ್ಲ. ಎಂತ ತಲಿ ಅಂತೀರಿ ನೋಡ್ರಿ. ಭಾರಿ ಶಾಣೆ ತಲಿ ನಮ್ಮ ಮನೆ ನೋಡ್ರಿ. ಅಷ್ಟು ಕೊಡ ರೊಕ್ಕಿನೊಳಗೆ ಒಂದು ನಾಲ್ಕೈದು ಕಡ್ಡಿ ಬುರ್ಸ್ನೊಳಗೆ ಮತ್ತೆ ಮ್ಯಾಗ ಒಂದು ಸ್ವಲ್ಪ ರೊಕ್ಕ ಹಾಕಿದ್ರೆ ಚಲೋ ಲೈಟ್ರ ಬರ್ತಿತ್ತು. ಮತ್ತೊಂದ್ಸರಿ ಟ್ರಯಲ್ ಮಾಡಿ ನೋಡ್ತೀನಿ ರೀ. ಇರ್ಲಿಕ್ಕಂದ್ರ ನೋಡ್ರಿ, ಒಮ್ಮೆ ಹತ್ತೈತಿ, ಒಮ್ಮೆ ಹತ್ತಂಗಿಲ್ಲ.
ಎಮರ್ಜೆನ್ಸಿ ಇದ್ದಾಗ ಹೈರಾಣ ಆಗುತ್ತೆ ರೀ ಇಲ್ಲಿ ಇದ್ರದ್ದು. ನೀರು ಕಾಯ್ದಾವ ಆಲ್ರೆಡಿ ಸ್ನೇಹಾಗ. ಚಾಕಂತೂ ಇಟ್ಟೀನಿ, ಚಿಂತಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಪ್ಲೀಸ್ ಮಾಡ್ರಿ. ಎಲ್ಲಿಂದ ಬರ್ತೋ ಏನು, ಎಷ್ಟು ಧೂಳು ಅಂದ್ರೆ ಧೂಳು ನೋಡ್ರಿ. ಇದು ಎಲ್ಲಿದಪ್ಪ ಅಂತಂದ್ರೆ ಫ್ಯಾನಿನ ಮ್ಯಾಗಿಂದು. ಇದು ಯಾವಾಗಲೂ ಸ್ವಲ್ಪ ಎಲ್ಲರ ಮನ್ಯಾಗ ಫ್ಯಾನ್ಗಳು ಹಿಂಗೆ ಆಗೋದು ಸಹಜ ಅಂತ ಅನ್ಕೋತೀನಿ. ಇದು ಕೈಗೆ ನಿಲ್ಲಕ್ಲಿಲ್ರಿ, ಹಾಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಈ ಥರದ್ದು ಇರುತ್ತೆ ನೋಡ್ರಿ. ಇದರಲ್ಲೇ ತೆಗ್ದೀನಿ, ಬಟ್ ಆದರೂ ಕೈಲೇ ಒರೆಸ್ಕೊಂಡು ನೀಟ್ ಮಾಡ್ದಂಗೆ ಅಂತ ಅನ್ಸಲ್ಲ. ಆ್ಯಕ್ಚುಲಿ ಇವು ಸಾದಾ ಪ್ಯಾನಿನ್ಕಿನ ಇವು ಕ್ವಾಲಿಟಿ ಚಲೋ ಅದ ನೋಡ್ರಿ. ಇವು ಅಷ್ಟು ಡಸ್ಟ್ ಪ್ರೂಫ್ ಅಂತೇಳಿ ಕೊಟ್ಟಾರ. ಈಗ 6-7 ತಿಂಗಳು ಮ್ಯಾಗನೇ ಆಗಿರ್ಬೋದು ಹೆಚ್ಚು ಕಮ್ಮಿ. ದಸ್ರಿ ಒಳಗೆ ಏನು ಇಷ್ಟು ಹೊಲಸಾಗಿದ್ದಿಲ್ಲ ರೀ. ಈಗ ಮತ್ತೆ ಸ್ವಲ್ಪ ಮಳೆ ಗಾಳಿ ಹಂಗಾಗಿ ಜಾಸ್ತಿ ಇದನ್ನ ಓಪನ್ ಇಡ್ತೀವಲ್ಲ ನಾವು, ಹಾಗಾಗಿ ಒಂದು ಸ್ವಲ್ಪ ಧೂಳು ಧೂಳು ಆಗೈತಿ. ಈಗ ಸದ್ಯಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಒಂಚೂರು ಧೂಳು ಅದೆಲ್ಲ ನಾ ಹೊಡ್ಕೊಂಡಿನಿ. ನನ್ನ ಮಗಳು ಈ ಕಸ ಹುಡ್ಕೋತಾಳ್ರಿ ಸ್ನೇಹ. ಆಚೆ ಕಡೆ ಈಚೆ ಕಡೆ ಎಲ್ಲನೂ ಧೂಳು ಹುಡ್ಕೊಂಡಿನಿ. ಅವತಾರ ನೋಡ್ರಿ ಹೆಂಗಾಗೈತಿ ನಂದು. ಅದು ಫೋನ ಒಂದು ಸ್ವಲ್ಪ ಡಿಮ್ ಆಗಿತ್ತು ರೀ. ಆಗಳೇ ಕಿಚನ್ದಾಗ ಇಟ್ಕೊಂಡು ವಿಡಿಯೋ ನೋಡ್ಕೋತ ಇದು ಮಾಡಿದ್ನಲ್ಲ, ಹಂಗತ್ತೆ. ಮಾವ ಕಾಟ ತಾಗು ತಗೋಯವ್ವ. ಏನೂ ಇಲ್ಲಿಲ್ಲ. ಎಷ್ಟು ಸಣ್ಣಗೈತೆ ನೋಡ್ರಿ. ಈಗ ಅದ್ರಾಗ ಆಚೆ ಕಡೆ ಒಂದು ಕೆಲಸ ನಡೈತಿ, ಕರ್ರ ಕುರ್ರ ನಿಮ್ಗೆ ಅವಾಜ್ ಕೇಳಿಸ್ತಿರ್ಬೋದು ಅಂತ ತಗೋಯವ್ವ. ಹ್ಞೂ, ಅಲ್ಲಿ ಅಲ್ಲಿ ಮೂಲ್ಯಾಗ ತಗೋ ಸ್ನೇಹ, ಅಲ್ಲಿ ಜೀಡಿಗೆ ಜೀಡಿಗೈತೆ ನೋಡು, ಅಲ್ಲಿ ಇಟ್ಬಿಟ್ಟು ನೋಡು ಮಮ್ಮ. ಅಲ್ಲಿ ಸ್ಲೈಡಿಂಗ್ ಮೂಲ್ಯಾಗ, ಹಾಂ ಮೂಲ್ಯಾಗ ಮೂಲಿ. ಅಲ್ಲಿ ಮವ್ವ, ಅಲ್ಲಿ ಸ್ಲೈಡಿಂಗ್ ಕುಂಡಿರ್ತೈತ್ಲ ಅಲ್ಲಿ. ಅಯ್ಯ ಮುಂದಿನ ಕಾಣಿಸ್ತಲ್ಲ ಮವ್ವ ನಿನ್ಗ? ಅಲ್ಲೈತ್ ನೋಡು. ಹಾ ಕರೆಕ್ಟ್. ಸಣ್ಣ ಸಣ್ಣ ಮಕ್ಳಿಗೆ ಕೆಲಸ ಹೇಳಿದ್ರೆ ಏನು ದೊಡ್ಡ ತಪ್ಪಲ್ರಿ, ಏನು ದೊಡ್ಡ ಗನಂದಾರಿ ಕೆಲಸ ಮಾಡಲ್ಲ ಈಗಿನ ಮಕ್ಕಳು. ನಾವು ಮಾಡ್ದಂಗಂತ್ರಿ ಈಗಿನವ್ರಿಗೆ ಹೇಳಕ್ಕೂ ಆಗಲ್ಲ, ಅವ್ರು ಮಾಡೋಕ್ಕೂ ಹೋಗಂಗಿಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಮಾಡಬೇಕು. ಮಕ್ಕಳು ಬೆಳೀತಾ ಬೆಳೀತಾ ಬರೇ ಅವ್ರಿಗೆ ಅಂದಿದ್ದು ಕೊಡ್ಸೋದು, ಅವ್ರಿಗೆ ಅಭ್ಯಾಸ ಅದು ಇರಬೇಕು. ಅದ್ರ ಜೊತೆಗೆ ಇಂಥದ್ದು ಕೆಲಸ ಮಾಡಿದ್ರೆ ನಾವು ಮನುಷ್ಯರೇ ಅಲ್ಲ, ನಾವೇನು ರೋಬೋಟ್ಗಳಲ್ಲ ಮನ್ಯಾಗ. ಸಣ್ಣ ಮಕ್ಕಳು ಸಣ್ಣ ಮಕ್ಕಳು ಅಂತಂದ್ರೆ ಈಗಿನ ಮಕ್ಕಳು ಯಾರು ಸಣ್ಣವ್ರು ಇರಂಗಿಲ್ಲ ಫ್ರೆಂಡ್ಸ. ಬಟ್ ಸಣ್ಣ ಪುಟ್ಟದ ಕೆಲಸಗಳು ಹಚ್ಚಬೇಕು. ನಾವೇನು ಮಂದಿ ಮಕ್ಕಳಿಗೆ ಹಚ್ಚಿ ಕೆಲಸ ಮಾಡಿಸ್ಕೊಂತೀವ? ನಮ್ಮ ಮಕ್ಳಿಗೆ ನಾವು ಒಂದೊಂದು ಹೆಲ್ಪ್ ಮಾಡಿಸಿದ್ರೆ ಅವ್ರಿಗೊಂದು ಆ್ಯಕ್ಟಿವಿಟಿ ಆದಂಗೆ ಅಂತ ಅನಿಸ್ತದ, ಕಲ್ಕೋತ ಹೋಗ್ತಾರ. ಒಂಥರ ಸೆಲ್ಫ್ ಇದು ಇರ್ಬೇಕ್ರಿ ಮಕ್ಕಳಿಗೆ. ಎಲ್ಲಾರೆ ಹೋದ್ರೂ ಮುಂದೆ ಅಭ್ಯಾಸದೊಳಗೂ ತಮ್ಮ ತಾವು ನೀಟಾಗಿ ಇಟ್ಕೊಳೋದು ಮೇನ್ ಕಲಿತಾರೆ. ಮಕ್ಕಳಿಗೆ ನೀಟ್ ಅಂದು ಸ್ವಲ್ಪ ಕಲಿಸ್ಕೊಡ್ತಾ ಇರ್ಬೇಕು. ಅದು ಮುಂದಿನ ಬಕ್ಲ ಮುಚ್ಚು ಮಾವ. ಇಲ್ಲಿ ಅದು ಮುಚ್ಚ, ಅದು ಮೇನ್ ಡೋರ.
कुठला?
ಮೇನ್ ಡೋರ್ ಮುಚ್ಚೈತಿ, ಮುಚ್ಚಿ ಹೋಗಿ ಮತ್ತೆ ಒಳ್ಳೆ ಬರ್ತಿಲ್ಲ ನೀವು ಹುಡುಕ್ದಂಗೆಲ್ಲ. ಓಕೆ, ಮತ್ತೆ ಸಿಗೋಣ.